ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಇದು 23 ಸೆಪ್ಟೆಂಬರ್ 2024, ಅಂದರೆ ಸೋಮವಾರದ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆನೇ ನಾನು ಅವರೆಕಾಳು ಉಪ್ಪಿಟ್ಟನ್ನು ಮಾಡ್ಕೊಳ್ತಾ ಇದ್ದೀವಿ. ಮೊದಲಿಗೆ ಒಂದು ಬಾಣಲೆ ತೊಗೊಂಡು ಅದಕ್ಕೆ ಒಂದು 2 ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆನ ಹಾಕಿ, ಸಾಸಿವೆ, ಉದ್ದಿನಬೇಳೆ ಮತ್ತು ಕಡಲೆಬೇಳೆನ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ನಾನು ಶೇಂಗಾ ಬೀಜವನ್ನು ಹಾಕ್ತಾಯಿದ್ದೀನಿ. ಅದು ಸ್ವಲ್ಪ ಫ್ರೈ ಆದಮೇಲೆ ಕರಿಬೇವು, ಶುಂಠಿ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಂತರ ಈರುಳ್ಳಿನ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಿಂದಿನ ವ್ಲಾಗಲ್ಲಿ ಅವರೆಕಾಳನ್ನ ಹಿಂದಿನ ದಿನ ರಾತ್ರಿ ಬಿಡಿಸ್ಕೊಂಡು ನಾನು ಅಮ್ಮ ರೆಡಿ ಮಾಡ್ಕೊಂಡಿದ್ವಿ, ನೀವು ನೋಡಿರ್ಬೋದು. ಅದಾದ ನಂತರ ಸಣ್ಣದಾಗಿ ಹೆಚ್ಚಿರುವಂಥ ಬೀನ್ಸು ಮತ್ತು ಕ್ಯಾರೆಟ್ನ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ. ನಮ್ಮ ಮನೆಗೆ ಅಮ್ಮ ಬಂದಾಗೆಲ್ಲ ಅಮ್ಮನೇ ತರಕಾರಿ ಹೆಚ್ಚೋದು, ಸಣ್ಣದಾಗಿ ಕಟ್ ಮಾಡ್ತಾರೆ, ಅದಕ್ಕೆ ಅವ್ರ ಹತ್ರನೇ ಹೆಚ್ಚಿಸ್ಬಿಡ್ತೀನಿ. ಅದಾದಮೇಲೆ ನಾನು ಅವರೆಕಾಳನ್ನ ಹಾಕ್ತಾಯಿದ್ದೀನಿ. ಇದು ಫಸ್ಟ್ ಟೈಮ್ ಮಾಡ್ತಾ ಇರೋದು ನಾನು ಅವರೆಕಾಳು ಉಪ್ಪಿಟ್ಟು. ಆಮೇಲೆ ನಾನು ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಲಾಸ್ಟಲ್ಲಿ ಟೊಮೆಟೊವನ್ನು ಹಾಕಿ ಫ್ರೈ ಮಾಡ್ತಿದ್ದೀನಿ. ಫಸ್ಟೇ ಟೊಮೆಟೊ ಹಾಕ್ಬಿಟ್ರೆ ತುಂಬ ಮೆತ್ತಗಾಗ್ಬಿಡುತ್ತೆ ಅಂತ ನಮ್ಮ ಯಜಮಾನ್ರು ಸಜೆಷನ್ ಕೊಟ್ಟಿದ್ದಾರೆ, ಲಾಸ್ಟಲ್ಲಿ ಹಾಕಬೇಕು ಅಂತ. ಅದಾದಮೇಲೆ ನಾನೊಂದು ಸ್ವಲ್ಪ ಗರಂ ಮಸಾಲ ಪುಡಿನ ಹಾಕ್ತಾಯಿದ್ದೀನಿ. 1 ಸ್ಪೂನ್ ಆಗೋಷ್ಟು ಹಾಕಿದೆ. ಅರಿಶಿನ ಪುಡಿನ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದೊಂಚೂರು ಫ್ರೈ ಆದ ನಂತರ ನಾನು ರವೆನ, ಉಪ್ಪಿಟ್ಟಿನ ರವೆ ಅಥವಾ ಬನ್ಸಿ ರವೆ ಅಂತಾರಲ್ಲ, ಅದನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ 2.5 ಕಪ್ ಹಾಕ್ಕೊಂಡಿದ್ದೀನಿ. ಸ್ಮಾಲ್ ಟೀ ಕಪ್ಪಲ್ಲಿ 2.5 ಕಪ್ಪು ರವೆನ ಹಾಕಿದ್ದೀನಿ. ಮೊದಲೇ ನಾನು ರವೆನ ಹುರ್ಕೊಂಡಿಲ್ಲ, ಇಲ್ಲೇ ಒಂಚೂರು ಫ್ರೈ ಆಗುತ್ತೆ ಸಾಕು ಅಂತ ಹೀಗೆ ಮಾಡ್ತಾಯಿದ್ದೀನಿ.
ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ ನಂತರ ಮೊದಲೇ ಕುದಿಯೋದಕ್ಕೆ ಇಟ್ಕೊಂಡಿರುವಂಥ ನೀರನ್ನು ಹಾಕಿ ಒಂಚೂರು ಸಕ್ಕರೆ ಹಾಕಿ ನಾನು ಮಿಕ್ಸ್ ಮಾಡಿ ನಂತರ ಒಂದು ಸೌಟ್ ಆಗೋಷ್ಟು ಮೊಸರನ್ನ ಹಾಕ್ತಾಯಿದ್ದೀನಿ. ಹಾಕಿ ಅಥವಾ ಕಡೆದ ಮಜ್ಜಿಗೆ ಇದ್ದರೂ ಅದಾದರೂ ಹಾಕ್ಬೋದು. ಹುಳಿ, ನಿಂಬೆ ಹುಳಿ ಆ ಥರದ್ರ ಬದಲು ಮಜ್ಜಿಗೆ ಅಥವಾ ಮೊಸರನ್ನ ಹಾಕಿ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಟೇಸ್ಟ್ ನೋಡಿದೆ, ಒಂಚೂರು ಉಪ್ಪು ಬೇಕು ಅನ್ನಿಸ್ತು, ಅದಕ್ಕೆ ಉಪ್ಪು ಹಾಕಿ ಮಿಕ್ಸ್ ಮಾಡಿ ಸಿಮ್ಮಲ್ಲಿ ಇಟ್ಟು ಮುಚ್ಚಿ ಬೇಯಿಸ್ತೀನಿ. ಒಂದೆರಡು ಸ್ಪೂನ್ ತುಪ್ಪ ಹಾಕಿ ನಾನು ಬೇಯಿಸ್ತೀನಿ. ಇನ್ನೊಂದು ಸ್ವಲ್ಪ ನೀರು ಬೇಕೇನೋ ಅಂತ ಅನ್ನಿಸ್ತು. ಬೇಯೋ ಹೊತ್ತಿಗೆ ನೀರೆಲ್ಲ ಆರಿಬಿಡುತ್ತೆ, ಗಟ್ಟಿ ಗಟ್ಟಿ ಆಗಿಬಿಡುತ್ತೆ, ಚೆನ್ನಾಗಾಗಲ್ಲ. ಅದಕ್ಕೇ ಒಂದು ಸ್ವಲ್ಪ ನೀರು ಹಾಕಿ ನಾನು ತುಪ್ಪ ಹಾಕಿ ಮುಚ್ಚಿಡ್ತಾಯಿದ್ದೀನಿ. ಚೆನ್ನಾಗಿ ಬೆಂದಿದೆ ಇವಾಗ, ನೀರೆಲ್ಲ ಆರಿಕೊಂಡು ಚೆನ್ನಾಗಾಗಿದೆ. ಪೂರ್ತಿ ಆರೋವರೆಗೂ ಬಿಡಬಾರ್ದು, ಇಷ್ಟು ಸ್ವಲ್ಪ ನೀರಿರುವಾಗಲೇ ಸ್ಟವ್ ಆಫ್ ಮಾಡಿಬಿಟ್ಟು ನಾನು ಕಾಯಿ ತುರಿನ ಹಾಕಿ ಮತ್ತು ಒಂದೆರಡು ಸ್ಪೂನ್ ತುಪ್ಪ ಮೇಲಿಂದ ಹಾಕಿ ಮುಚ್ಚಿಡ್ತೀನಿ. ಅದೊಂದು 10 ನಿಮಿಷ ಹಾಗೆ ಬಿಡಬೇಕು, ಚೆನ್ನಾಗಿ ಸೆಟ್ ಆಗುತ್ತೆ. ತುಪ್ಪವನ್ನು ಮೇಲೆ ಹಾಕೋದ್ರಿಂದ ಉದುರುದ್ರಾಗಿ ಚೆನ್ನಾಗಿ ಬರುತ್ತೆ, ಅಂಟಾಗಿ ಹಿಡಿಯೋದಿಲ್ಲ ಉಪ್ಪಿಟ್ಟು. ಹೀಗೆ 10 ನಿಮಿಷ ಬಿಟ್ಟು ನಾನು ಮಿಕ್ಸ್ ಮಾಡ್ಕೊಳ್ತೀನಿ. ಅಮ್ಮಂಗೆ ಟೇಸ್ಟ್ ಮಾಡೋದಕ್ಕೆ ಕೊಡ್ತಾಯಿದ್ದೀನಿ. ಅಮ್ಮ ತಿಂದು ಚೆನ್ನಾಗಿದೆ ಅಂತ ಅಂದರು. ಅವ್ರಿಗೆ ಅಷ್ಟು ಉಪ್ಪಿಟ್ಟು ಸೇರೋದಿಲ್ಲ, ಆದರೂ ಚೆನ್ನಾಗಿದೆ ಅಂತ ತಿಂದರು. ಮೋಸ್ಟ್ಲಿ ಚೆನ್ನಾಗಿದೆ ಅಂತ ಅನ್ಕೋತೀನಿ. ಆಮೇಲೆ ಸ್ವಲ್ಪ ರೀಪಾಟಿಂಗ್ ಮಾಡೋದಿತ್ತು. ಅಮ್ಮ ಒಂದಿಷ್ಟು ಸಣ್ಣ ಸಣ್ಣ ಹೂವಿನ ಗಿಡಗಳನ್ನು ತೊಗೊಬಂದಿದ್ರು. ಇಲ್ಲಿ ಮಳೆ ಜಾಸ್ತಿ ಆಗಿದ್ದರಿಂದ ಆ ಟೈಮಲ್ಲಿ ಆಚೆ ಇಟ್ಟಿದ್ದರಿಂದ ನಾನು ಗಿಡಗಳೆಲ್ಲ ಕೊಳ್ತೋಗಿತ್ತು. ಅದಕ್ಕೆ ಮತ್ತೆ ತೊಗೊಂಬರೋಕ್ಕೆ ಹೇಳಿದ್ದೆ. ಅಮ್ಮನೇ ನಾನೇ ನೆಡ್ತೀನಿ ಬಿಡು, ನಿಂಗೆ ಸ್ನಾನ ಎಲ್ಲ ಆಗಿದೆ ಇಲ್ಲ ಅಂತ ಅವರೇ ನೆಡ್ತಾ ಇದ್ದರು ಪಾಪ. ಆಮೇಲೆ ಲಾಸ್ಟಲ್ಲಿ ನಮ್ಮ ಮನೆಯವ್ರು ಹ್ಯಾಂಗಿಂಗ್ ಪಾಟೆಲ್ಲ ಇಟ್ಕೊಟ್ರು ನನಗೆ.
ಆಮೇಲೆ ಅಮ್ಮ ಯಾವ್ಯಾವ್ದು ಗಿಡ ಚೆನ್ನಾಗಿದೆ ಯಾವ್ಯಾವ್ದು ಚೆನ್ನಾಗಿಲ್ಲ ಅಂತ ನೋಡಿ ಎಲ್ಲ ಕಿತ್ತು ಬೇರೆ ಮಣ್ಣೆಲ್ಲ ಹಾಕ್ಕೊಟ್ಟು ಚೆನ್ನಾಗಿ ನೆಟ್ಕೊಟ್ರು ನನಗೆ. ಸುಮಾರು ಗಿಡಗಳನ್ನು ಮಾಡಿದ್ದೆ. ನಾವು ಇನ್ನೊಂದು ಮನೇಲಿದ್ವಿ, ಆ ಮನೇಲಿರ್ತಾ ತುಂಬಾ ಚೆನ್ನಾಗಿ ಎಲ್ಲ ಗಿಡಗಳು ಬೆಳೀತಾ ಇತ್ತು. ಇಲ್ಲಿ ಸ್ವಲ್ಪ ಅಷ್ಟು ಬಿಸಿಲು ಬರೋದಿಲ್ಲ, ಇದು ಗ್ರೌಂಡ್ ಫ್ಲೋರ್ ಆಗಿರೋದ್ರಿಂದ. ಅದಕ್ಕೆ ಸುಮಾರೆಲ್ಲ ಕೊಳ್ತೋಗಿದೆ, ಬಾಡೋಗಿದೆ. ಅದಕ್ಕೆ ಎಲ್ಲ ತೆಗೆದು ಬೇರೆ ಮಾಡ್ತಾಯಿದ್ದೀವಿ. ಇದು ಕಹಿಬೇವಿನ ಗಿಡ. ಇದು ಒಂದು ಸ್ವಲ್ಪ ಹಣ್ಣಾಗಕ್ಕಾಗಿತ್ತು ಎಲೆಗಳೆಲ್ಲ, ಅದೆಲ್ಲ ಕಿತ್ಕೊಂಡು ನಾನು ಸೋಪ್ ಮಾಡಬೇಕು ಅಂತ, ಅದಕ್ಕೆ ಬಳಸೋಣ ಇದನ್ನು ಅಂತ, ಹೋಮ್ ಮೇಡ್ ಸೋಪ್ ಮಾಡಬೇಕು ಅಂತ ಕೊಯ್ಕೊಳ್ತಾ ಇದ್ದೀನಿ. ಮತ್ತು ಇಲ್ಲಾಂದರೆ ಅದು ಹಾಗೆ ಹಣ್ಣಾಗ್ಬಿಟ್ಟು ಒಣಗಿ ಬಿದ್ದೋಗುತ್ತೆ, ಸುಮ್ಮನೆ ವೇಸ್ಟು ಅಂತ. ಅದನ್ನು ನೆಕ್ಸ್ಟು ವೀಡಿಯೋದಲ್ಲಿ ನಾನು ತೋರಿಸ್ತೀನಿ. ಆಮೇಲೆ ನಮ್ಮ ಅತ್ತೆ ಅಂದರೆ ನಮ್ಮ ಮನೆಯವರು ಅಪ್ಪ ಇದ್ದಾರಲ್ಲ, ನಮ್ಮ ಮಾವ, ಅವರ ಅಣ್ಣನ ಹೆಂಡತಿ ಅಂದರೆ ನನ್ನ ದೊಡ್ಡತ್ತೆ, ಅವರು ಬೋಳ್ ಹೀರೆಕಾಯಿನ ಕೊಟ್ಟು ಕಳಿಸಿದ್ರು ನಾವು ಊರಿಗೆ ಹೋದಾಗ. ಆಮೇಲೆ ನನ್ನ ಮಗನಿಗೆ ಇಷ್ಟ ಬೋಂಡ ಎಲ್ಲ, ನೀವು ಮಾಡಿಕೊಡ್ಬೇಕು, ಮಾಡಿ ನನಗೆ ಫೋಟೋ ಕಳಿಸ್ಬೇಕು ಅಂತ ಹೇಳಿದರು. ಸೊ ಅಮ್ಮನೂ ಬಂದಿದ್ರಲ್ಲ, ಇಷ್ಟು ದಿನ ಆರಾಮಿರಲಿಲ್ಲ, ಸೊ ಇವಾಗ ಮಾಡೋಣ ಅಂತ ನಾನು ಮಾಡ್ತಾಯಿದ್ದೀನಿ. ಒಂದು ಚಿಕ್ಕದಾಗಿ ಹೆಚ್ಚಿ ಅದನ್ನು ಈರುಳ್ಳಿ ಮತ್ತು ಮೆಣಸು ಕರಿಬೇವು ಜೊತೆ ಮಿಕ್ಸ್ ಮಾಡಿ ಮಾಡ್ತಾಯಿರೋದು. ಇನ್ನೊಂದು ಬರೀ ಬೋಳು ಹೀರೆಕಾಯಿನ ಸಿಪ್ಪೆ ತೆಗೆದು ಸ್ಲೈಸ್ ಮಾಡಿಟ್ಕೊಂಡು ಹಾಗೆ ಬೋಂಡ ಮಾಡ್ತಿರೋದು. ನಾನಿಲ್ಲಿ ಎರಡು ಪಾತ್ರೆಲಿ ಸಪ್ರೇಟಾಗಿ ಮಾಡ್ಕೊಳ್ತಾ ಇದ್ದೀನಿ. ಸಣ್ಣದಾಗಿ ಹೆಚ್ಚಿರೋದಕ್ಕೆ ಪಕೋಡ ಥರ ಸ್ವಲ್ಪ ಹಿಟ್ಟು ಸಾಕಾಗುತ್ತೆ, ಗಟ್ಟಿ ಕಲಿಸ್ಕೊಬೇಕು. ಇದಕ್ಕೆ ಸ್ವಲ್ಪ ನೀರಾಗಿ ಕಲಿಸ್ಕೊಬೇಕು. ಅದಕ್ಕೆ ಎರಡು ಪಾತ್ರೆಯಲ್ಲಿ ಸಪ್ರೇಟಾಗಿ ಮಾಡ್ತಾಯಿದ್ದೀನಿ. ಅದಕ್ಕೆ ಆಮೇಲೆ ಒಂಚೂರು ಚಿರೋಟಿ ರವೆನ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚಿರೋಟಿ ರವೆ, ಅರಿಶಿನ ಪುಡಿ, ಉಪ್ಪು, ಆಮೇಲೆ ಓಂಕಾಳು ಹಾಕಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಅದಾದಮೇಲೆ ಲಾಸ್ಟಲ್ಲಿ ಒಂಚೂರು ಸೋಡಾ ಪುಡಿ ಹಾಕಿ ಕಲಿಸ್ಕೊತೀನಿ. ಯಾವುದಕ್ಕೆ ಸ್ಲೈಸ್ ಮಾಡ್ಕೊಂಡಿದ್ದೀನಲ್ಲ ಆ ಹಿಟ್ಟಿಗೆ, ಆ ಬೋಂಡ ಕರಿಯೋ ಹಿಟ್ಟಿಗೆ. ಇದಕ್ಕೆ ಬೇಡ, ಈರುಳ್ಳಿ ಎಲ್ಲ ಹಾಕಿರೋದ್ರಿಂದ ಸ್ಮೂತಾಗಿ ಬರುತ್ತೆ, ಅದಕ್ಕೆ ಸೋಡಾ ಹಾಕೋದಿಲ್ಲ. ಇವಾಗ ಈರುಳ್ಳಿ ಮತ್ತು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥ ಬೋಳು ಹೀರೆಕಾಯಿ, ಹಸಿಮೆಣಸು, ಆಮೇಲೆ ಕರಿಬೇವನ್ನ ಹಾಕಿ ನಾನು ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಇದಕ್ಕೆ ಬೇಕಾದರೆ ಮೆಣಸಿನ ಪುಡಿ ಹಾಕ್ಕೊಬೋದು, ಖಾರ ಜಾಸ್ತಿ ಬೇಕು ಅಂತ ಅಂದರೆ. ಅರಿಶಿನ ಪುಡಿ ಹಾಕೋದ್ರಿಂದ ಕಲರ್ ಚೆನ್ನಾಗಿ ಬರುತ್ತೆ, ಅದಕ್ಕೆ ನಾನು ಅರಿಶಿನ ಪುಡಿ ಹಾಕ್ತೀನಿ. ಇದಕ್ಕೆ ಚೂರು ಚೂರೇ ನೀರು ಹಾಕ್ಕೊಂಡು ಕಲಸ್ಕೋಬೇಕು.
ತುಂಬ ನೀರಾದರೆ ಅದು ಉಬ್ಬಿ ಪಕೋಡ ಥರ ಬರೋದೇ ಇಲ್ಲ, ಹಾಗೆ ಹರಡ್ಕೊಂಬಿಡುತ್ತೆ ಎಣ್ಣೆ ಹಾಕಿದ್ರೆ ಅಂತ ನಾನು ಚೂರು ಚೂರೇ ಹಾಕಿ ಕಲಿಸ್ಕೊಳ್ತಾ ಇದ್ದೀನಿ. ಆದರೂ ಈರುಳ್ಳಿ ಹಾಕಿರೋದ್ರಿಂದ ನೀರಾಗ್ಬಿಡುತ್ತೆ, ಲಾಸ್ಟಲ್ಲೆಲ್ಲ ಹರಡ್ಕೊಂಬಿಟ್ಟಿರುತ್ತೆ ಬೋಂಡಗಳು. ಅದಾದಮೇಲೆ ನಾನು ಎಣ್ಣೆಗೆ ಬಿಟ್ಟು ಕರಿತಾ ಇದ್ದೀನಿ. ಜಾಸ್ತಿ ಕರ್ದಿದ್ದ ಎಣ್ಣೆ ಮಾಡ್ಕೋಬಾರ್ದು ಅಂತ ಸ್ವಲ್ಪ ಹಾಕಿದ್ದೆ, ಅದಕ್ಕೆ ಸ್ವಲ್ಪ ಅಂಟ್ಕೊಂಡ್ಬಿಡ್ತು ಬಾಣಲಿಗೆ. ಆಮೇಲೆ ನಮ್ಮಮ್ಮ ಬಂದು ತೆಗೆದ್ರು. ಆಮೇಲೆ ಈರುಳ್ಳಿ ಮತ್ತು ಹೀರೆಕಾಯಿ ಮಿಕ್ಸ್ ಇತ್ತಲ್ಲ, ಆ ಬೋಂಡವನ್ನು ನಾನು ಎಣ್ಣೆಗೆ ಕರಿಯೋದಕ್ಕೆ ಹಾಕ್ತಾಯಿದ್ದೀನಿ. ಇದು ರುಚಿಯಾಗೇ ಇರುತ್ತೆ, ಬಟ್ ಬರೀ ಹೀರೆಕಾಯಿದು ಮಾತ್ರ ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ತಿಂತಾಯಿದ್ರೆ ಇನ್ನೂ ತಿನ್ನಬೇಕು ಅನ್ನಿಸ್ತಾಯಿತ್ತು. ಬಿಸಿ ಬಿಸಿ ಬೋಲ್ ಹೀರೆಕಾಯಿ ಬೋಂಡದ ಜೊತೆಗೆ ಬೀಟ್ರೋಟ್ ಬೀಸ್ಗೊಜ್ಜು, ಟೊಮೆಟೊ ಸಾರು, ಮಜ್ಜಿಗೆ, ಅನ್ನ, ಉಪ್ಪಿನಕಾಯಿ, ಇಷ್ಟರ ಜೊತೆಗೆ ನಾನು, ನಮ್ಮ ಮನೆಯವರು, ನಮ್ಮಮ್ಮ ಮಧ್ಯಾಹ್ನದ ಊಟವನ್ನು ಮಾಡಿದ್ವಿ. ಹೀಗಿತ್ತು ನಮ್ಮ ಮಧ್ಯಾಹ್ನದ ಊಟದ ಮೆನು. ನಿಮಗೂ ಇಷ್ಟ ಆಗಿದೆ ಅಂತ ಅಂದ್ಕೋತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಎಲ್ಲರೂ ಖುಷಿಯಾಗಿರಿ, ಆರೋಗ್ಯವಾಗಿರಿ. Thank you. Take care.